ನಮಸ್ತೆ ಎಲ್ಲರಿಗೂ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ ಒತ್ತಿರಿ. ಇವತ್ತು ನಾವು ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಅವರೆಕಾಳು ಸೀಸನ್ ಅಲ್ಲ, ಹಾಗಾಗಿ ಅವರೆಕಾಳು ಉಪ್ಪಿಟ್ಟು ಒಂದ್ಸರಿ ಮಾಡಿ ನೋಡೋಣ ಅಂತ ಟ್ರೈ ಮಾಡಿ ಇದು ಮಾಡ್ತಾಯಿದ್ದೀವಿ. ಅವರೆಕಾಳು ನೀರಲ್ಲಿ ಬೇಯ್ಸಕ್ಕೆ ಹಾಕ್ತದನ್ನು ಸ್ವಲ್ಪ ಬೆಂದರೆ ಭಾಳ ಚೆನ್ನಾಗಿ ಆಗುತ್ತೆ ಅಂತ ಸ್ವಲ್ಪ ಬೇಯ್ಸಕ್ಕೆ ಬೇಯಿಸಿದ್ದೀವಿ. ಹಾಗಾಗಿ ರವೆ ಹುರ್ಕೊಳ್ಳೋಣ ಅಂತ ಸ್ವಲ್ಪ ಎಣ್ಣೆ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ರವೆ ಒಂದು ಲೋಟದಷ್ಟು ಹಾಕಿದ್ದೀನಿ ನಾನು. ಸ್ವಲ್ಪ ಇದಾಗಬೇಕು, ರೋಸ್ಟ್ ಆಗಬೇಕು. ಅದೊಂದು ಸ್ವಲ್ಪ ರೋಸ್ಟ್ ಆಗೋ ಮಟ್ಟ ಹುರಿಲಿ. ಸ್ವಲ್ಪ ತೆಗ್ದು ಬೇರೆ ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ, ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆ ಬೇಳೆ, ಉದ್ದಿನಬೇಳೆ ಹಾಕಿ ಒಂದು ಸ್ವಲ್ಪ ರೋಸ್ಟ್ ಆದ ಮೇಲೆ ಮೆಣಸಿನ್ಕಾಯಿ, ಕರಿಬೇವು, ನೀರುಳ್ಳಿ ಅದೆಲ್ಲ ರೋಸ್ಟ್ ಆಗಿ ಮೇಲೆ ಅವರೆಕಾಳು ಬೇಯಿಸಿಟ್ಕೊಂಡಿರೋದೊಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಂಡು ಅದೊಂದು ಸ್ವಲ್ಪ ಒಂದು ರೋಸ್ಟ್ ಮಾಡ್ಕೊಂಡು ಎರಡು ಲೋಟ ನೀರು ಹಾಕಿದ್ದೀವಿ. ಒಂದು ಲೋಟ ರವೆ ಹಾಕಿದ್ದೀವಿ, ಅದಕ್ಕೆ ಎರಡು ಲೋಟ ಎರಡೂವರೆ ಲೋಟ ನೀರು ಹಾಕಿದ್ದೀವಿ. ನೀರು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಕುದೀತೈತಿ. ಒಂದು ಐದು ನಿಮಿಷ ಕುದ್ದ ಮೇಲೆ ಎಲ್ಲ ಅವರೆಕಾಳೆಲ್ಲ ಬೆಂದಿರ್ತವೆ. ಹಾಗಾಗಿ ನೀರು ಕುದೀತೈತಿ. ಸ್ವಲ್ಪ ಉಪ್ಪು ಹಾಕಿ ಮೇಲೆ ಒಂದು ಐದು ನಿಮಿಷ ಕುದೀಲಿ. ಸ್ವಲ್ಪ ಎಲ್ಲ ಕುದ್ದಾಗಿ ಮೇಲೆ ರವೆ ಹುರಿದು ಇಟ್ಕೊಂಡಿವಲ್ಲ ಅದನ್ನ ಕುದಿದ ನೀರಿಗೆ ಹಾಕಬೇಕು. ಸ್ವಲ್ಪ ಎಲ್ಲ ಹಾಕ್ಕೊಂಡು ಕುದ್ದ ಮೇಲೆ ಕುದೀತೈತೆ ಅದು. ಒಂದು ಐದು ನಿಮಿಷ ಕುದ್ದು ಪ ಕೊತ ಕೊತ ಮೇಲೆ ಕುದ್ದ ಮೇಲೆ ನೀರೆಲ್ಲ ಇಮ್ರ್ಕೆಂತೈತಿ.
ಭಾಳ ಚೆನ್ನಾಗಿ ಬಂದೈತಿ ಉಪ್ಪಿಟ್ಟು ಮಾತ್ರ. ಅವರೆಕಾಳಿದು ಸೂಪರಾಗೈತಿ. ಒಂದ್ಸರಿ ಮಾಡಿ ನೋಡಿರಿ ಹೇಗೆ ಬರ್ತೈತಿ ಅಂತ. ಅವರೆಕಾಳು ಹಾಕಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ ಉಪ್ಪಿಟ್ಟು. ಇದು ಅವರೆಕಾಳು ಹಾಕಿರೋಕ್ಕೋಸ್ಕರ ಒಂದ್ಸರಿ ಮಾಡಿ ನೋಡೋಣ ಅಂತ ನಿಮಗೂ ಎಲ್ಲರಿಗೂ ತೋರ್ಸೋಣ ಅನ್ನೋಕ್ಕೋಸ್ಕರ ಮಾಡಿದ್ದೀನಿ. ಎಲ್ಲ ನೀರೆಲ್ಲ ಅಳ್ಕೆಂದ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಮೇಲೆ ನಿಂಬೆಹಣ್ಣು ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕಿ ಎಲ್ಲ ಒಂದು ಸ್ವಲ್ಪ ಇದನ್ನು ಹಾಗೆ ಮೇಲೆ ಇದು ಮಾಡಿಕೊಂಡು ನೋಡಿರಿ, ಬಂದೈತೆ, ಭಾಳ ಚೆನ್ನಾಗಿ ಬಂದೈತಿ ಉಪ್ಪಿಟ್ಟು ಮಾತ್ರ. ಹೇಗೆ ಬಂದೈತಿ ಅಂತ ಒಂದ್ಸರಿ ನೋಡಿ ಕಮೆಂಟ್ ಮಾಡಿರಿ ಎಲ್ಲರೂ. ಸೂಪರಾಗಿರುತ್ತೆ. ಎಲ್ಲರೂ ನೋಡಿ ಒಂದ್ಸರಿ ಇದು ಮಾಡಿ. ಸೂಪರಾಗೈತಿ ಇದು ಗಾರ್ನಿ ಡೆಕೋರೇಷನ್. Thank you.